ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Manasa Babu vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸಂಕ್ರಾಂತಿ ಹಬ್ಬ, ಅದಕ್ಕೆ ಬೆಳಿಗ್ಗೆ ಐದೂವರೆಗೆ ಎದ್ದು ಮನೆ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೀವೆಲ್ಲ ಸಂಕ್ರಾಂತಿ ಹಬ್ಬ ಹೇಗೆಲ್ಲ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ನಾವೇನು ತುಂಬ ಗ್ರ್ಯಾಂಡಾಗಿ ಮಾಡಲ್ಲ, ನಾವಿರೋದು ಮೂರು ಜನ, ಸಿಂಪಲ್ಲಾಗಿ ಮಾಡ್ಕೋತೀವಿ. ಮೊದಲು ಈಚೆ ಗುಡಿಸಿ ಒರೆಸಿ ಆಮೇಲೆ ಮನೆ ಗುಡಿಸಿ ಒರೆಸ್ತೀನಿ. ನೀವೆಲ್ಲ ಸಂಕ್ರಾಂತಿಗೆ ಮನೆಯಲ್ಲಿ ಯಾವ್ಯಾವ ಅಡುಗೆ ತಿಂಡಿ ಎಲ್ಲ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಮತ್ತು ನಿಮ್ಮ ಕಡೆ ಎಲ್ಲ ಹೇಗೆ ಸಂಕ್ರಾಂತಿ ಹಬ್ಬ ಆಚರಿಸ್ತೀರಾ? ಮತ್ತು ಊರುಗಳಲ್ಲಿ ತುಂಬ ಚೆನ್ನಾಗಿ ಆಚರಿಸ್ತಾರೆ, ಹಳ್ಳಿಗಳಲ್ಲಿ ಮಾಡೋ ಹಬ್ಬನೇ ನೋಡೋಕ್ಕೆ ಚಂದ ಅಲ್ವಾ? ಈಗ ನಾನು ಈಚೆ ಎಲ್ಲ ಗುಡಿಸಿ ಆಯಿತು, ಈಗ ಮನೆ ಗುಡಿಸ್ತಿದ್ದೀನಿ. ನಿನ್ನೆನೇ ಮನೆಯೆಲ್ಲ ಡೀಪ್ ಕ್ಲೀನಿಂಗ್ ಮಾಡಿದ್ದೆ, ಗುಡಿಸಿ ಒರೆಸಿ ದುಂಬೆಲ್ಲ ಕ್ಲೀನ್ ಮಾಡಿ, ಬೆಡ್ಶೀಟೆಲ್ಲ ಚೇಂಜ್ ಮಾಡಿ, ಸೋಫಾ ಕವರೆಲ್ಲ ಚೇಂಜ್ ಮಾಡಿ ನಿನ್ನೆ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡಿದ್ದೆ. ಇವತ್ತು ಸಿಂಪಲ್ಲಾಗಿ ಗುಡಿಸ್ಕೊಂಡು ಒರೆಸ್ಕೊಂಡ್ರೆ ಆಯಿತು. ಒಬ್ಬೊಬ್ಬರು ಏನು ಮಾಡ್ತಾರೆ ಅಂದರೆ, ನಾಳೆ ಹಬ್ಬ ಇದೆ ಅಂತ ಅಂದರೆ ಇವತ್ತು ನೈಟ್ ಎಲ್ಲ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಮಲ್ಕೊಂಡಿರ್ತಾರೆ. ನಾಳೆ ಬೆಳಿಗ್ಗೆ ಎದ್ದು ಪೂಜೆ ಮಾಡ್ಕೋತಾರೆ. ನಾನು ಬೆಳಿಗ್ಗೆನೆ ಬೇಗ ಐದೂವರೆಗೆ ಎದ್ದು ಎಲ್ಲ ಮಾಡ್ಕೊಬಿಡ್ತೀನಿ ಬೆಳಿಗ್ಗೆ ಹೊತ್ತೇ. ಮನೆಯೆಲ್ಲ ಗುಡಿಸಿದಾಯಿತು, ಈಗ ಮನೆಯೆಲ್ಲ ಒರೆಸ್ತಿದ್ದೀನಿ. ಮನೆಯೆಲ್ಲ ಗುಡಿಸಿ ಒರೆಸಿದ್ದೆಲ್ಲ ಆಯಿತು. ಈಗ ರಂಗೋಲೆ ಬಿಡೋಣ ಅಂತ ಬಂದಿದ್ದೀನಿ. ಹಾನೆಸ್ಟಾಗಿ ಹೇಳಬೇಕು ಅಂದರೆ ನಂಗೆ ರಂಗೋಲೆ ಬಿಡೋಕ್ಕೆ ಬರಲ್ಲ. ಮತ್ತು ನಾನು ಡೈಲಿ ಬೆಳಗ್ಗೆನೂ ಎದ್ದು ಕುಂಕುಮ ಎಲ್ಲ ಇಟ್ಟು ರಂಗೋಲೆನೂ ಬಿಡಲ್ಲ ನಾನು, ನಂಗೆ ಅದೆಲ್ಲ ಬರಲ್ಲ. ಹಬ್ಬದ ದಿನ ಮಾತ್ರ ಈ ಥರ ರಂಗೋಲೆ ಬಿಡ್ತೀನಿ ಮತ್ತು ಅರ್ಶಿನ ಕುಂಕುಮ ಎಲ್ಲ ಹೊಸ್ಲಿಗೆ ಇಡ್ತೀನಿ. ಪಾಪು ಚಿಕ್ಕವನಿದ್ದ, ಅವನು ಅವಾಗ ಇಡ್ತಿದ್ದೆ, ಅವನು ಅದನ್ನೆಲ್ಲ ಬಾಯಿಗೆ ಹಾಕ್ತಿದ್ದ. ಅವಾಗಿಂದ ನಾನು ನಿಲ್ಲಿಸ್ಬಿಟ್ಟಿದ್ದೀನಿ, ಅದೆಲ್ಲ ಹಾಕಲ್ಲ. ಯಾವಾಗಾದರೂ ಹಬ್ಬದ ದಿನ ಮಾತ್ರ ಅರ್ಶಿನ ಕುಂಕುಮ ರಂಗೋಲಿ ಎಲ್ಲ ಹಾಕ್ತೀನಿ, ಇಲ್ಲ ಅಂದರೆ ಅಷ್ಟು ಹಾಕಲ್ಲ ನಾನು.
ಅದು ರಂಗೋಲಿ ನನಗೆ ಮೊದಲಿಂದನೂ ಬಿಡೋಕ್ಕೆ ಬರಲ್ಲ, ಇದು ನಮ್ಮ ಅಜ್ಜಿ ಹೇಳ್ಕೊಟ್ಟಿರೋ ಡಿಸೈನು, ಅದಕ್ಕೆ ಅದೇ ಹಾಕ್ತಾಯಿದ್ದೀನಿ. ಯಾರು ನನ್ನ ರಂಗೋಲಿ ನೋಡಿ ನಗಿಬೇಡಿ. ನನಗಿದೊಂದು ಡಿಸೈನ್ ಬಿಟ್ಟರೆ ಇನ್ನು ಯಾವುದು ಡಿಸೈನ್ ಬರೋದು ಇಲ್ಲ, ನಾನು ಬಿಡೋದು ಇಲ್ಲ. ಚುಕ್ಕಿ ಚುಕ್ಕಿ ಎಲ್ಲ ಇಟ್ಟು ಎಲ್ಲ ಹಾಕ್ತಾರೆ, ಅದೆಲ್ಲ ನಂಗೆ ಅಷ್ಟೊಂದು ಬರೋದಿಲ್ಲ. ಅದಕ್ಕೆ ಇದೊಂದೇ ಒಂದು ಮೊದಲು ಯಾವಾಗೋ ನಮ್ಮ ಅಜ್ಜಿ ಒಂದ್ಸಲ ಹೇಳ್ಕೊಟ್ಟಿದ್ರು, ಹಿಂಗಾದರೂ ಬಿಡು ಅಂತ. ಅದಕ್ಕೆ ಅವ್ರ ಹತ್ರ ಇದೊಂದು ಒಂದು ಕಲ್ತ್ಕೊಂಡು ಯಾವ ಹಬ್ಬ ಬಂದರೂ ನಮ್ಮ ಮನೆ ಮುಂದೆ ಇದೊಂದೇ ರಂಗೋಲಿ ಡಿಸೈನ್ ಇರುತ್ತೆ. ಈ ಸಲ ಚಿಕ್ಕದು ಬಿಟ್ಟಿದ್ದೀನಲ್ವ, ಮುಂದಿನ ಸಲ ಅದೇ ಅದೇ ಡಿಸೈನ್ನ ಸ್ವಲ್ಪ ದೊಡ್ಡದಾಗಿ ಬಿಡ್ತೀನಿ ಅಷ್ಟೇ, ಅದೊಂದೇ ಬರೋದು ನನಗೆ ಅದಕ್ಕೆ. ಮತ್ತು ಚುಕ್ಕಿ ಚುಕ್ಕಿ ಎಲ್ಲ ಇಟ್ಟು ಹಾಕೋದು ಸಖತ್ ಕನ್ಫ್ಯೂಸ್ ಆಗೋಗುತ್ತೆ ನನಗೆ. ಯಾವ್ದು ಯಾವ ಚುಕ್ಕಿ ಎಲ್ಲೆಲ್ಲಿಂದ ಹಾಕಬೇಕು ಅಂತ ಗೊತ್ತೇ ಆಗಲ್ಲ, ಎಷ್ಟೊಂದು ಸಲ ಮರ್ತೇ ಹೋಗಿರ್ತೀನಿ. ಅದಕ್ಕೆ ಅಂತ ಈ ಥರ ಒಂದು ಲೈನ್ ಲೈನು ಹಾಕೋದೊಂದು ಮಾತ್ರ ಹಾಕ್ಕೋತೀನಿ, ಅದು ಈಸಿಯಾಗಿ ಹಾಕ್ಬೋದಲ್ಲ ಅದಕ್ಕೆ. ಯಪ್ಪ, ಒಬ್ಬೊಬ್ಬರು ಹಾಕ್ತಾರೆ, ಹೆಂಗೆ ಹಾಕ್ತಾರೆ ಗೊತ್ತಾ, ಎಷ್ಟೊಂದು ನೋಡಿದ್ದೀನಿ ರಂಗೋಲಿ ಹಾಕೋದು. ರೋಡ್ ತುಂಬ ತುಂಬ ಎಲ್ಲ ಹಾಕಿರ್ತಾರೆ, ಅದು ಹೆಂಗೆ ಹಾಕ್ತಾರೋ ಗೊತ್ತಿಲ್ಲ. ನನ್ನ ರಂಗೋಲಿ ಹೇಗೆ ಬಿಟ್ಟಿದ್ದೀನಿ ಅಂತ ಕಮೆಂಟ್ ಮಾಡಿ. ನೀವು ನನ್ನ ಥರನೇನಾ ಇಲ್ಲ ಎಕ್ಸ್ಪರ್ಟಾ ಅಂತ ಕಮೆಂಟ್ ಮಾಡಿ. ಈಗ ರಂಗೋಲಿ ಎಲ್ಲ ಬಿಟ್ಟಿದ್ದಾಯಿತು. ಈಗ ಬಾಗಿಲಿಗೆ ಹೂವು ಹಾಕೋಣ ಅಂತ ಹಾಕ್ತಿದ್ದೀನಿ. ಡೋರಿಗೆ ಹೂವು ಎಲ್ಲ ಹಾಕಿ ಹಾಕಿ ಒಳಗೆ ಬರ್ತಿದ್ದೆ. ಅಷ್ಟರಲ್ಲಿ ಎರಡು ಹಸುನ ಕರ್ಕೊಂಡು ಹೋಗ್ತಿದ್ರು. ಅದನ್ನ ನೋಡಿ ಇವತ್ತು ತುಂಬ ಖುಷಿ ಆಯಿತು. ಸಂಕ್ರಾಂತಿ ಹಬ್ಬದ ದಿನ ಹಸು ನೋಡಿದ್ ನೋಡಿದ್ನಲ್ಲ ಅಂತ ತುಂಬ ಖುಷಿ ಆಯಿತು. ಡೋರಿಗೆ ಹೂವು ಎಲ್ಲ ಹಾಕಿ ಎಲ್ಲ ರಂಗೋಲಿ ಎಲ್ಲ ಬಿಟ್ಟು ಬಂದೆ. ಈಗ ದೇವ್ರ ಮನೆ ನಿನ್ನೆನೇ ಕ್ಲೀನ್ ಮಾಡಿದ್ದೆ, ದೇವ್ರ ಸಾಮಾನೆಲ್ಲ ತೊಳೆದಿಟ್ಟಿದ್ದೆ ನಿನ್ನೆನೇ. ಇವತ್ತು ಸುಮ್ಮನೆ ಒರೆಸ್ಕೊಂಡು ಬಟ್ಟೆಲ್ಲ ಹಾಕಿ ಹೂವು ಹಾಕಿ ಪೂಜೆ ಮಾಡ್ಕೊಳ್ಳೋದಿತ್ತು ಅಷ್ಟೇ ಇವತ್ತು. ಹಿಂದಿನ ದಿನಾನೇ ಎಲ್ಲ ದೇವ್ರ ಸಾಮಾನು, ದೀಪ ಅದೆಲ್ಲ ತೊಳೆದಿಟ್ಬಿಟ್ಟಿದ್ದೆ, ಇವತ್ತು ಈಸಿ ಆಗುತ್ತೆ ಅಂತ. ದೇವ್ರ ಮನೇಲೆಲ್ಲ ಸ್ವಲ್ಪ ರೆಡಿ ಮಾಡಿ ಇಟ್ಬಿಟ್ಟು ಆಮೇಲೆ ಪೊಂಗಲ್ ಮಾಡೋಣ ಅಂತ ಬಂದಿದ್ದೀನಿ. ಈಗ ಒಂದು glass, one one and half glass ಅಕ್ಕಿ ಹಾಕ್ಕೋತಿದ್ದೀನಿ. ಸ್ವೀಟ್ ಪೊಂಗಲ್ಲು ಮತ್ತು ಖಾರ ಪೊಂಗಲ್ ಎರಡೂ ಮಾಡ್ಕೋತೀನಿ ಇದರಲ್ಲೇ. ಅದಕ್ಕೆ ಒಂದೂವರೆ ಗ್ಲಾಸು ಅಕ್ಕಿ ತಗೊಂಡಿದ್ದೀನಿ ಮತ್ತು ಒಂದೂವರೆ ಗ್ಲಾಸು ಹೆಸರುಬೇಳೆ ತಗೊಂಡಿದ್ದೀನಿ. ಎರಡು ಸಮ ಸಮಾನೆ ತಗೊಂಡಿದ್ದೀನಿ. ತಗೊಂಡು ಚೆನ್ನಾಗಿ ತೊಳೆದು ಒಂದು ಮೂರು ನಾಲ್ಕು ವಿಸಿಲ್ ಕೂಗಿಸ್ಕೋತೀನಿ.
ಅಕ್ಕಿಲಿ ಬೇಗ ಹುಳ ಆಗ್ತಿದೆ ಅಂತ ಅಂದರೆ ಅದರಲ್ಲಿ ಒಣಮೆಣ್ಸಿನ್ಕಾಯಿ ಮತ್ತು ಪಲಾವ್ ಎಲೆ ಇರುತ್ತಲ್ಲ, ಅದನ್ನು ಹಾಕಿಡಿ, ಹುಳ ಆಗಲ್ಲ. ಅಕ್ಕಿ ಮತ್ತು ಬೇಳೆ ತೊಳೆದು ಒಂದು ಕಡೆ ಕುಕ್ಕರೆಲ್ಲ ಇಟ್ಟಿದ್ದೀನಿ. ಈಗ ಇನ್ನೊಂದು ಕುಕ್ಕರಲ್ಲಿ ಕಡಲೆಕಾಯಿ, ಗೆಣಸು, ಅವರೆಕಾಯಿ ಮೂರೂ ಬೇಯಿಸೋಕ್ಕಿಡ್ತಾಯಿದ್ದೀನಿ. ನಾನು ಎಲ್ಲ ಬೇರೆ ಬೇರೆ ಬೇಯಿಸ್ಕೊಳ್ಳಲ್ಲ, ಎಲ್ಲ ಒಂದೇ ಸಲ ಹಾಕಿ ಬೇಯಿಸ್ಕೊತೀನಿ. ಟೈಮ್ ಸೇವ್ ಆಗುತ್ತಲ್ಲ, ಅದಕ್ಕೆ ಮೂರು ಒಂದೇ ಸಲ ಹಾಕಿ ವಿಸಿಲ್ ಬರೆಸ್ಕೋತೀನಿ. ಆಮೇಲೆ ಸ್ವೀಟ್ ಪೊಂಗಲ್ಲು, ಖಾರ ಪೊಂಗಲಿಗೆಲ್ಲ ತೆಂಗಿನಕಾಯಿ ಬೇಕಿತ್ತು, ತೆಂಗಿನಕಾಯಿ ಒಡ್ಕೋತಿದ್ದೀನಿ. ಹಾಗೆ ಅಮ್ಮ ಕಾಲ್ ಮಾಡಿದರು, ಅಮ್ಮನ ಜೊತೆ ಮಾತಾಡಿಕೊಂಡು ಅದು ಇದು ಎಲ್ಲ ಕೆಲಸ ಮಾಡ್ಕೋತಿದ್ದೀನಿ. ನೀವೆಲ್ಲ ಸಂಕ್ರಾಂತಿ ಹಬ್ಬಕ್ಕೆ ಸ್ವೀಟ್ ಪೊಂಗಲ್ಲು ಮತ್ತು ಖಾರ ಪೊಂಗಲ್ಲು ಯಾವ್ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಒಬ್ಬೊಬ್ಬರು ಒಂದೊಂದು ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ. ನಾನು ಸ್ವೀಟ್ ಪೊಂಗಲ್ಲು ಮತ್ತು ಖಾರ ಪೊಂಗಲ್ ಮಾಡ್ಕೊಳ್ಳೋಕೆ ರೆಡಿ ಮಾಡ್ಕೋತಿದ್ದೀನಿ. ಸ್ವೀಟ್ ಪೊಂಗಲಿಗೆ ತೆಂಗಿನಕಾಯಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಒಂದು ಸೈಡಿಗೆ ಎತ್ತಿಟ್ಕೊಡ್ತಿದ್ದೀನಿ. ಮತ್ತು ಖಾರ ಪೊಂಗಲಿಗೆ ಮೆಣಸಿನ್ಕಾಯಿ ಮತ್ತು ಶುಂಠಿನ ತುರ್ಕೊಂಡಿದ್ದೀನಿ ಸ್ವಲ್ಪ, ಮತ್ತು ಕರಿಬೇವು, ಕೊತ್ತಂಬರಿ, ಪೆಪ್ಪರ್ ಪೌಡರ್ ಮತ್ತು ಅರ್ಶಿನದ ಪುಡಿ ಅದೇ ಅಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಖಾರ ಪೊಂಗಲ್ ಮಾಡೋದಕ್ಕೆ. ಈಗ ಒಂದು ಸೈಡಲ್ಲಿ ಹಾಗೆ ಹಾಲು ಬಿಸಿ ಆಗೋಕ್ಕೂ ಇಡ್ತಾಯಿದ್ದೀನಿ. ಸ್ವೀಟ್ ಪೊಂಗಲ್ಲು ಮತ್ತು ಖಾರ ಪೊಂಗಲ್ ಎರಡರಲ್ಲೂ ಹಾಲು ಹಾಕ್ತೀನಿ ನಾನು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕೆ ಬಿಸಿ ಆಗೋಕ್ಕೆ ಇಟ್ಬಿಟ್ಟು ಹೋಗಿ ನಾನು ರೆಡಿಯಾಗಿ ಬರೋ ಅಷ್ಟರಲ್ಲಿ ಹಾಲು ಬಿಸಿಯಾಗಿರುತ್ತೆ. ಅದಕ್ಕೆ ಇಟ್ಬಿಟ್ಟು ಹೋಗಿ ರೆಡಿಯಾಗಿ ಬಂದು ಆಮೇಲೆ ಒಗ್ಗರಣೆ ಹಾಕ್ಕೊಳ್ಳೋಣ ಪೊಂಗಲಿಗೆ ಅಂತ. ಕಡಲೆಕಾಯಿ, ಗೆಣಸು ಮತ್ತು ಎಲ್ಲ ಇಟ್ಬಿಟ್ಟು ಹೋಗಿದ್ನಲ್ಲ, ಅದು ಚೆನ್ನಾಗಿ ಬೆಂದಿದೆ. ಪೊಂಗಲ್ದು ರೈಸು ಮತ್ತು ಬೇಳೆ ಇಟ್ಬಿಟ್ಟು ಹೋಗಿದ್ದು ಚೆನ್ನಾಗಿ ಬೆಂದಿದೆ. ಈಗ ದೇವ್ರ ಮನೇಲಿ ಇಡೋಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೋತಿದ್ದೀನಿ. ಕಡಲೆಕಾಯಿ, ಗೆಣಸು ಅದೆಲ್ಲ ಹಾಕಿ ಒಂದು ಪ್ಲೇಟಲ್ಲಿ ಇಟ್ಕೋತಿದ್ದೀನಿ. ಈಗ ಸ್ವೀಟ್ ಪೊಂಗಲ್ನ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೋತಿದ್ದೀನಿ. ಒಂದು ಪ್ಯಾನಲ್ಲಿ ಒಂದು ಸ್ವಲ್ಪ ಬೆಲ್ಲ ಹಾಕಿ ನೀರು ಹಾಕಿ ಕರ್ಗೋದಕ್ಕೆ ಇಟ್ಟಿದ್ದೀನಿ. ಬೆಲ್ಲ ಕರ್ಗದ ಮೇಲೆ ಬೇಯಿಸಿರ್ತೀವಲ್ವ ಬೇಳೆ ಮತ್ತು ರೈಸು, ಅದನ್ನು ಕರ್ಗಿರೋ ಬೆಲ್ಲದಲ್ಲಿ ಹಾಕಿ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋತಿದ್ದೀನಿ. ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಆಮೇಲೆ ಹಸಿ ತೆಂಗಿನಕಾಯಿ ಪೀಸ್ ಕಟ್ ಮಾಡಿಟ್ಟಿದ್ದೀನಿ, ಅದನ್ನು ಹಾಕ್ಕೋತಿದ್ದೀನಿ. ಆಮೇಲೆ ಒಂದು ಕಪ್ ಹಾಲು ಸೇರಿಸ್ಕೋತಿದ್ದೀನಿ. ಸೇರಿಸ್ಕೊಂಡು ಆಮೇಲೆ ಮಿಕ್ಸ್ ಮಾಡ್ಕೋತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ರೈಸು ಮತ್ತು ಬೇಳೆ ಕೂಗಿಸ್ಕೋತೀವಲ್ವ, ಆವಾಗ ಉಪ್ಪು ಹಾಕಬಾರ್ದು. ಸ್ವೀಟ್ ಪೊಂಗಲಿಗೂ ಆಗಬೇಕು ಅಂತ ಉಪ್ಪು ಹಾಕಲ್ಲ ನಾನು, ಹಾಗೆ ಬೇಯಿಸ್ಕೊಂಡಿರ್ತೀನಿ. ಈಗ ಇನ್ನೂ ಒಂದು ಕಡೆ ಒಂದು ಚಿಕ್ಕದು ಒಗ್ಗರಣೆದಿಟ್ಕೊಂಡು ಅದರಲ್ಲಿ ಒಂದೆರಡು ಮೂರು ಸ್ಪೂನು ತುಪ್ಪ ಹಾಕಿ ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ ಎಲ್ಲ ಫ್ರೈ ಆದಮೇಲೆ ಪೊಂಗಲಿಗೆ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಪೊಂಗಲ್ ರೆಡಿ ಆಯಿತು. ಈಗ ನೆಕ್ಸ್ಟು ಖಾರ ಪೊಂಗಲಿಗೆ ರೆಡಿ ಮಾಡ್ಕೋತಿದ್ದೀನಿ. ಖಾರ ಪೊಂಗಲಿಗೂ ಸ್ವಲ್ಪ ಹಾಲು ಸೇರಿಸ್ಕೋತೀನಿ. ಅದಾದಮೇಲೆ ಅದಕ್ಕೂ ಒಗ್ಗರಣೆಗೆ ರೆಡಿ ಮಾಡ್ಕೋತಿದ್ದೀನಿ. ಮೊದಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಆಮೇಲೆ ಸಾಸಿವೆ, ಜೀರಿಗೆ, ಹಸಿಮೆಣಸಿನ್ಕಾಯಿ, ಶುಂಠಿ ತುರಿದಿಟ್ಟಿರ್ತೀವಲ್ಲ ಅದು, ಕರಿಬೇವು, ಸ್ವಲ್ಪ ಅರ್ಶಿನದ ಪೌಡರ್, ಹಿಂಗು ಎಲ್ಲ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಖಾರ ಪೊಂಗಲ್ದು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು. ನಾನು ಮೊದಲೇ ಬೇಳೆ ಮತ್ತು ರೈಸು ವಿಸಿಲ್ ಹೊಡಿಸಿದಾಗ ಅರ್ಶಿನದ ಪೌಡರ್ ಹಾಕಿ ವಿಸಿಲ್ ಹೊಡ್ಸಲ್ಲ, ಯಾಕಂದರೆ ಅದು ನೀರೆಲ್ಲ ತುಂಬ ಚೆಲ್ಲುತ್ತೆ, ಕುಕ್ಕರೆಲ್ಲ ಗಲೀಜಾಗುತ್ತೆ ಅಂತ ಲಾಸ್ಟಲ್ಲಿ ಒಗ್ಗರಣೆಗೆ ಹಾಕ್ತೀನಲ್ಲ ಅವಾಗೇ ಎಣ್ಣೆದಲ್ಲಿ ಹಾಕಿ ಒಗ್ಗರಣೆ ಮಾಡ್ಕೋತೀನಿ. ಈಗ ಸ್ವೀಟ್ ಪೊಂಗಲ್ಲು ಮತ್ತು ಖಾರ ಪೊಂಗಲ್ಲು ಎರಡೂ ರೆಡಿ ಆಯಿತು. ನೈವೇದ್ಯಕ್ಕೆ ಇಡೋಣ ದೇವ್ರ ಮುಂದೆ ಅಂತ ಹೇಳಿ ರೆಡಿ ಮಾಡ್ಕೋತಿದ್ದೀನಿ. ನೀವೆಲ್ಲ ಹೇಗೆ ಹೇಗೆ ಸ್ವೀಟ್ ಪೊಂಗಲ್ಲು ಮತ್ತು ಖಾರ ಪೊಂಗಲ್ಲು ಮಾಡ್ತೀರಾ ಕಮೆಂಟ್ ಮಾಡಿ. ನೋಡಿ, ನಾನು ಈ ಥರ ಪ್ಲೇಟ್ ರೆಡಿ ಮಾಡ್ಕೊಂಡಿದ್ದೆ ದೇವ್ರ ಮುಂದೆ ನೈವೇದ್ಯ ಇಡೋಕ್ಕೆ ಮತ್ತು ಎಲ್ಲರಿಗೂ ವಿಶ್ ಮಾಡೋಕ್ಕೆ. ರೆಡಿಯಾಗಿ ಪೊಂಗಲೆಲ್ಲ ರೆಡಿ ಮಾಡಿಕೊಂಡು ಪ್ರಸಾದ ಎಲ್ಲ ರೆಡಿ ಮಾಡಿಕೊಂಡು ಈಗ ಪೂಜೆ ಮಾಡೋಣ ಅಂತ ಬಂದು ಪೂಜೆ ಮಾಡ್ತಿದ್ದೀನಿ. ನಿನ್ನೆನೇ ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೆ. ಪೊಂಗಲೆಲ್ಲ ಮಾಡೋಕ್ಕಿಂತ ಮುಂಚೆ ಹೂವು ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದೆ. ಈಗ ಪೊಂಗಲೆಲ್ಲ ಮಾಡಿ ದೇವ್ರ ಹತ್ರ ಇಟ್ಟು ಪೂಜೆ ಮಾಡೋಣ ಅಂತ ಪೂಜೆ ಮಾಡ್ತಿದ್ದೀನಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲ ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡಿ.
ಮಂಗಳಾಕಾರುಡು ಮಾ ಶ್ರೀನಿವಾಸುಡು.
ಲೈಟ್ ಆಫ್ ಈಗ. ಆನ್ ಮಾಡಲ್ಲ ಈಗ, ಬರೀ ಆಫ್.
ప్రపంచ దేశాల్లో.
ಬೆಳಿಗ್ಗೆ ಪೂಜೆ ಎಲ್ಲ ಮುಗಿಸಿ ರೆಡಿಯಾಗಿ ತೆಲುಗು ಫಿಲಮಿಗೆ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು, ನೋಡ್ಕೊಂಡು ಬಂದ್ವಿ. ಹಾಗೆ ಮಾಲಲ್ಲಿ ಈ ಥರ ಡೆಕೋರೇಷನ್ ಮಾಡಿದರು, ತುಂಬ ಚೆನ್ನಾಗಿತ್ತು. ಅದನ್ನು ನೋಡಿಕೊಂಡು ವಾಪಸ್ ಮನೆಗೆ ಬಂದ್ವಿ. ಮತ್ತೊಮ್ಮೆ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಿದ್ದೀನಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.